ಬೇಸಿಗೆ ರಜೆ ಮುಗಿಸಿ ಮಕ್ಕಳು ಸ್ಕೂಲ್ಗೆ ಹೋಗೋಕೆ ರೆಡಿಯಾಗಿದ್ದಾರೆ. ಆದ್ರೆ ಈ ಹೊತ್ತಲ್ಲಿ ಸರ್ಕಾರ ಪೋಷಕರಿಗೆ ಒಂದು ಬಿಗ್ ಶಾಕ್ ಕೊಟ್ಟಿದೆ. ಸಾಲ ಸೂಲ ಮಾಡಿ ಮಕ್ಕಳನ್ನ ಶಾಲೆಗೆ ಅಡ್ಮಿಷನ್ ಮಾಡಿಸಿದ ಪೋಷಕರಿಗೆ ಅನಧಿಕೃತ ಶಾಲೆಗಳ ಪಟ್ಟಿ ರಿಲೀಸ್ ಮಾಡಿ ಶಿಕ್ಷಣ ಇಲಾಖೆ ಆಟ ಆಡ್ತಾ ಇದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಮಕ್ಕಳನ್ನ ಶಾಲೆಗೆ ಸೇರಿಸೋ ಮುನ್ನ ಪೋಷಕರೇ ಎಚ್ಚರ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಶಿಕ್ಷಣ ಇಲಾಖೆ ಚೆಲ್ಲಾಟ. ರಾಜ್ಯದಲ್ಲಿ ಹೆಚ್ಚಾಯಿತು ಅನಧಿಕೃತ ಶಾಲೆಗಳ ಹಾವಳಿ. ರಾಜ್ಯದಲ್ಲಿ ಅನಧಿಕೃತ ಶಾಲೆಗಳ ಬಗ್ಗೆ ಪದೇ ಪದೇ ವರದಿಯಾಗ್ತಿದ್ರೂ ಕೂಡ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮಾತ್ರ ಯಾವ ಕ್ರಮಕ್ಕೂ ಮುಂದಾಗ್ತಿಲ್ಲ. ಯಾಕಂದ್ರೆ ಈ ಹಿಂದೆ ರಾಜ್ಯದಲ್ಲಿ 1600 ಅನಧಿಕೃತ ಶಾಲೆಗಳಿವೆ ಎಂದು ಶಾಲಾ ಶಿಕ್ಷಣ ಇಲಾಖೆ ತಿಳಿಸಿತ್ತು. ಇಂತಹ ಅಕ್ರಮ ಶಾಲೆಗಳನ್ನು ಮುಚ್ಚಿ ವಿದ್ಯಾರ್ಥಿಗಳನ್ನ ಬೇರೆ ಶಾಲೆಗಳಿಗೆ ಸ್ಥಳಾಂತರಿಸಬೇಕು ಎಂದು ಎಚ್ಚರಿಕೆ ನೀಡಿತ್ತು. ಆದರೂ ಕೂಡ ಎಚ್ಚೆತ್ತುಕೊಳ್ಳದ ಶಿಕ್ಷಣ ಇಲಾಖೆ ಇದೀಗ 2025-26ನೇ ಸಾಲಿನ ದಾಖಲಾತಿ ಮುಗಿದು ಮಕ್ಕಳನ್ನ ಶಾಲಾ ಕಾಲೇಜಿಗೆ ಕಳುಹಿಸುವ ಹೊತ್ತಲ್ಲೇ ಕಾಟಾಚಾರಕ್ಕೆ ಎಂಬಂತೆ ರಾಜ್ಯದಲ್ಲಿ 501 ಅನಧಿಕೃತ ಶಾಲೆಗಳಿವೆ ಎಂದು ಕ್ರಮ ಸಂಖ್ಯೆಯ ಪಟ್ಟಿ ಬಿಡುಗಡೆ ಮಾಡಿದೆ. ಹೌದು, ಶಿಕ್ಷಣ ಇಲಾಖೆಯ ಈ ಎಡವಟ್ಟಿಗೆ ಪೋಷಕರಿಗೆ ಟೆನ್ಷನ್ ಶುರುವಾಗಿದೆ. ಈಗಾಗಲೇ ಮಕ್ಕಳನ್ನು ಶಾಲೆಗೆ ಸೇರಿಸಿ ಆಗಿದೆ. ಹೀಗಾಗಿ ಪೋಷಕರಿಗೆ ಹೊಸ ತಲೆನೋವು ಶುರುವಾಗಿದೆ. ಇನ್ನು ಶಿಕ್ಷಣ ಇಲಾಖೆಯ ನಿರ್ಧಾರಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಶಿಕ್ಷಣ ಇಲಾಖೆ ಕಳ್ಳಾಟ ಆಡಬಾರದು, ಕೂಡಲೇ ಯಾವ ಯಾವ ಶಾಲಾ ಕಾಲೇಜುಗಳು ಅಕ್ರಮವಾಗಿವೆ ಆಯಾ ಶಾಲಾ ಕಾಲೇಜುಗಳ ಪಟ್ಟಿ ಬಿಡುಗಡೆ ಮಾಡಿ ಅಂತ ಆಕ್ರೋಶ ಹೊರಹಾಕ್ತಿದ್ದಾರೆ. ಇನ್ನು ಇದಕ್ಕೆ ವಿಪಕ್ಷದವರು ಅನಧಿಕೃತ ಶಾಲೆಗಳ ಹೆಸರು ಬಿಡುಗಡೆ ಮಾಡೋದು ಪ್ರತಿ ವರ್ಷ ನಡೆಯುತ್ತಿದೆ, ಯಾಕೆ ಕ್ರಮಕ್ಕೆ ಮುಂದಾಗ್ತಿಲ್ಲ? ಮೊದಲು ನಗರದಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡೋದನ್ನ ಬಿಟ್ಟು ಅವೇರ್ನೆಸ್ ಮೂಡಿಸೋ ಕೆಲಸ ಮಾಡಬೇಕು, ಮಕ್ಕಳ ಭವಿಷ್ಯ ನೋಡಬೇಕು ಅಂತ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಗುಡುಗಿದ್ದಾರೆ.
ಇದು ಪ್ರತಿ ವರ್ಷನೂ ಸರ್ಕಾರ ಮುಂಚಿತವಾಗಿ ಒಂದು 6 ತಿಂಗಳು ಮುಂಚೆನೇ ಬಿಡುಗಡೆ, ಒಂದಿನ ಬಿಡುಗಡೆ ಆದರೆ ಆಗಲ್ಲ, ಕಂಟಿನ್ಯೂಸ್ ಆಗಿ ಅವೇರ್ನೆಸ್ ಕೊಡಬೇಕಿದು. ಅವೇರ್ನೆಸ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಈ ಥರದ ನಾಯಿ ಕೊಡೆಗಳಿಗೆ ಜನ ಮಕ್ಕಳನ್ನು ಸೇರಿಸ್ಬಿಡ್ತಾರೆ. ಅದರಿಂದ ಸಮಸ್ಯೆಗೆ ಈಡಾಗೋದು ಅಲ್ಲಿ ಶಾಲೆ ನಡೆಸೋರಲ್ಲ, ಸಮಸ್ಯೆಗೆ ಈಡಾಗೋರು ಪೇರೆಂಟ್ಸು, ಮಕ್ಕಳು, ಅವ್ರ ಭವಿಷ್ಯ ಹಾಳಾಗ್ತದೆ. ಅದೃಷ್ಟಿಯಿಂದ ಎಜುಕೇಷನ್ ಡಿಪಾರ್ಟ್ಮೆಂಟು ಇದನ್ನು ಪದೇ ಪದೇ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಆ ಜಿಲ್ಲೆಗಳಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಎಲ್ಲ ಜಿಲ್ಲೆಗಳಲ್ಲಿ. ಎಲ್ಲೋ ಒಂದು ಕಡೆ ಬೆಂಗಳೂರಲ್ಲಿ ಬೇಕಾಬಿಟ್ಟು ಒಂದು ಪ್ರೆಸ್ ರಿಲೀಸ್ ಮಾಡಿಬಿಟ್ರೆ ಅದೇನು ಜನಗಳಿಗೆ ತಲುಪಲ್ಲ ಅದು.
ಇನ್ನು 500ಕ್ಕೂ ಹೆಚ್ಚು ಅನಧಿಕೃತ ಶಾಲಾ ಕಾಲೇಜುಗಳು ಇವೆ ಎಂದು ಶಿಕ್ಷಣ ಇಲಾಖೆ ಪಟ್ಟಿ ಬಿಡುಗಡೆ ಮಾಡ್ತಿದ್ದಂತೆ ಪೋಷಕರಿಗೆ ಆತಂಕ ಉಂಟಾಗಿದೆ. ಹೀಗಾಗಿ ಇಲ್ಲೊಬ್ಬ ಪೋಷಕರು ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡಬೇಡಿ, ಈ ದುಬಾರಿ ದುನಿಯಾದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದೇ ಕಷ್ಟವಾಗಿದೆ, ಅಂಥದ್ರಲ್ಲಿ ಸರ್ಕಾರನೇ ಹೀಗೆ ಮಾಡಿದ್ರೆ ಮತ್ತೆ ನಾವು ಯಾರನ್ನ ನಂಬಬೇಕು ಅಂತಿದ್ದಾರೆ.
ಅಲ್ಲ, ಈ ಹೋದ ಸರಿ ಒಂದು ಸರಿ ಅನೌನ್ಸ್ ಮಾಡಲಿಲ್ಲ, ಮತ್ತೆ 1600 ಶಾಲೆಗಳು ಅಂತ ಹೇಳಿ ಇದು ಮಾಡಿದರು. ಅದರೊಳಗೆ ಒಂದಷ್ಟು ಮುಚ್ಚಿದ್ದೀವಿ, ಅಷ್ಟೊಂದು ಇದು ಮಾಡಿದ್ದೀವಿ ಅಂತ ಹೇಳಿ ಮತ್ತೆ ಇದು ಮಾಡಿದ್ರು. ಮತ್ತೆ ಇವಾಗ 500 ಶಾಲೆಗಳು ಅಂತ ಹೇಳಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಈಗಾಗಲೇ ಪೋಷಕರು ಎಲ್ಲ ಮಕ್ಕಳನ್ನು ತಮ್ಮ ಶಾಲೆಗಳಿಗೆ ಸೇರಿಸಿದ್ದಾರೆ. ಸೇರಿಸಿದ್ರು ಕೂಡ ಮತ್ತೆ ಇದು 500 ಶಾಲೆಗಳಿಗೆ ನಾವು ಇದನ್ನು ಪರ್ಮಿಷನ್ ಕೊಡಲ್ಲ ಅಂತ ಹೇಳಿ ಏನೋ ಮಾಡ್ತಾ ಇದ್ದಾರಲ್ಲ, ಇದು ಖಂಡನೀಯ. ಯಾಕೆಂದರೆ ಶಿಕ್ಷಣ ಸಚಿವರಿಗೆ ತಲೆ ಬುಡ ಇಲ್ವೋ, ಇಲ್ಲ ಶಿಕ್ಷಣ ಸಚಿವರಿಗೆ ಮಾಹಿತಿನೇ ಇಲ್ವೋ, ಇಲ್ಲ ಆಯುಕ್ತರಿಗೆ ಮಾಹಿತಿ ಇಲ್ವೋ, ಇಲ್ಲ ಏನು ಅಂತ ಗೊತ್ತಿಲ್ಲ. ಇವಾಗ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮಕ್ಕಳನ್ನ ಶಾಲೆಗೆ ಸೇರಿಸಿದ ಮೇಲೂ ಕೂಡ ಈ ರೀತಿ ಎಡವಟ್ಟನ್ನು ಮಾಡಿರೋದು ಖಂಡನೀಯ. ಇದು ಸರಿ ಇಲ್ಲ. ತಕ್ಷಣ ಇದ್ರ ಬಗ್ಗೆ ಒಂದು ಸ್ಪಷ್ಟನೆ ಕೊಡಬೇಕು, ಆಮೇಲೆ ಇದ್ರ ಬಗ್ಗೆ ಇಲಾಖೆ ಒಂದು ಆದೇಶ ಹೊರಡಿಸ್ಬೇಕು ಅಂತ ಈ ಮೂಲಕ ಬೇಡಿಕೆ ಮಾಡ್ತಾ ಇದ್ದೀವಿ.
ಒಟ್ಟಾರೆ ಶಿಕ್ಷಣ ಇಲಾಖೆಯ ನಿರ್ಲಕ್ಷ್ಯ ಪೋಷಕರಿಗೆ ತಲೆನೋವು ತರಿಸಿದೆ. ಹೀಗಾಗಿ ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತು ಅನಧಿಕೃತ ಶಾಲೆಗಳ ಪಟ್ಟಿ ಬಿಡುಗಡೆ ಮಾಡುತ್ತಾ ಅಥವಾ ಅಕ್ರಮ ಶಾಲಾ ಕಾಲೇಜುಗಳ ಜೊತೆ ನಂಟು ಬೆಳೆಸಿ ಕಳ್ಳಾಟ ಆಡುತ್ತಾ ಅಂತ ಕಾದ್ ನೋಡಬೇಕಿದೆ. Charan Moodbidri, Metro Bureau, Guarantee News.